ಕರುನಾಡ ಚಲನಚಿತ್ರ ಕಂಡಂತಹ ಅತ್ಯಂತ ಸ್ನೇಹಜೀವಿ ಅಂಬಿ. ಈಗಿನ ಪೀಳಿಗೆಗೆ ಅದು ಗೊತ್ತಿಲ್ಲವೋ ಏನೋ ಗೊತ್ತಿಲ್ಲ, ಎಂಬತ್ತು ತೊಂಬತ್ತು ಈ ದಶಕ ಎರಡು ಸಾವಿರದ ದಶಕದಲ್ಲಿ ಅಂಬಿ ಉತ್ತುಂಗದಲ್ಲಿದ್ದರು. ಅತ್ಯಂತ ಸ್ನೇಹಜೀವಿ ಮತ್ತು ದಾನಶೂರ ಕರ್ಣ. ಎಂಥ ಸ್ನೇಹಜೀವಿ ಅಂದರೆ ಅವ್ರ ಜೊತೆ ಒಡನಾಡಿದವ್ರಿಗೆ ಆ ಸ್ನೇಹದ ಒಂದು ಬೆಲೆ ಗೊತ್ತಿತ್ತು. ಸ್ನೇಹಿತರೆ, ನಾನು ಇತಿಹಾಸದ ಪುಟಗಳನ್ನ ಹೇಳಲಿಕ್ಕೆ ಹೋಗಲ್ಲ. ಇದು ಅಂಬಿಯ ಸ್ಮಾರಕ. ಅತ್ಯಂತ ಆರ್ಕಿಟೆಕ್ಟೆಡ್ ಆಗಿ ಮತ್ತು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅಂಬಿಯ ವ್ಯಕ್ತಿತ್ವಕ್ಕೆ ಹೊಂದುವಂತಹ ಒಂದು ಸ್ಮಾರಕವನ್ನೇ ಮಾಡಿದ್ದಾರೆ ಸರ್ಕಾರದವರು ಅಂತ ಹೇಳ್ಬೋದು. ಕಂಠೀರವ ಸ್ಟೇಡಿಯಂನಲ್ಲಿದೆ. It's truly beautiful.
ಜೊತೆಯಲ್ಲಿ ಬಂದನು. ಕಡಲಿಗೆ ಒಂದು ಕೊನೆ ಇದೆ, ಸ್ನೇಹಕ್ಕೆ ಎಲ್ಲಿದೆ? ಸಾವಿಗೂ ಒಂದು ಮಿತಿ ಇದೆ, ಪ್ರೀತಿಗೆ ಎಲ್ಲಿದೆ? ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಬಲ್ಲವ ನೀನೇ ಸೂತ್ರಧಾರ.